ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ Abbigandu Creationsಗೆ ಆತ್ಮೀಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಮಗೆ ನಿಮಗೆ ನಂಬಲು ಅಸಾಧ್ಯವಾದ ಹಾಗೂ ಪವಾಡ ಕ್ಷೇತ್ರ ಅಂತಲೇ ಹೇಳ್ಬೋದು, ಶಕ್ತಿಪೀಠ ಅಂತಲೂ ಕೂಡ ಹೇಳ್ಬೋದು. ಅದರ ಬಗ್ಗೆ ಸಂಪೂರ್ಣವಾಗಿ ಸಂಪೂರ್ಣವಾದಂಥ ಮಾಹಿತಿ ಕೊಡಲು ಇಚ್ಛೆಪಡ್ತೀನಿ ನಾನು. ಸೊ ನಮಗೆಲ್ಲರಿಗೂ ಗೊತ್ತು, ಕಲಿಯುಗ ಏನು ಬೇಕಾದ್ರೂ ನಡಿಬೋದು, ಹೇಗೆ ಬೇಕಾದ್ರೂ ಆಗಬಹುದು. ಒಂದು ಅದ್ಭುತವಾದಂಥ ಒಂದು ಕ್ಷೇತ್ರದ ಬಗ್ಗೆ ನಿಮ್ಮನ್ನೆಲ್ಲ ನಾನು ಕರ್ಕೊಂಡು ಹೋಗ್ತೀನಿ. ಆ ಅದ್ಭುತ ಕ್ಷೇತ್ರದ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ನಮ್ಗೆ ಗೊತ್ತು, ತುಂಬ ಸಾರಿ ಹೇಳ್ತೀವಿ ನಾವು, ಈ ಪ್ರಕೃತಿ ಅನ್ನೋದು ಹಲವು ನಿಗೂಢತೆಗಳ ಜಗತ್ತು. ಇಲ್ಲಿ ಯಾವುದು ಸಾಧ್ಯವಿಲ್ಲವೋ ಅದು ಕೆಲವೊಮ್ಮೆ ನಡೆದೇ ಬಿಡುತ್ತದೆ. ಪ್ರಕೃತಿಯ ಮುಂದೆ ಹಲವು ಬಾರಿ ವಿಜ್ಞಾನ ಸೋತಿದ್ದು ಕೂಡ ಇದೆ. ವೈದ್ಯಲೋಕ ಕೈಬಿಟ್ಟ ಎಷ್ಟೋ ಪ್ರಕರಣಗಳು ಪ್ರಕೃತಿಯ ಅಭಯದಿಂದ ಗೆದ್ದಿದ್ದು ಕೂಡ ಇದೆ. ಇಂತಹುದೇ ಒಂದು ಅಚ್ಚರಿಯನ್ನು ಸೃಷ್ಟಿಸುವ ಕ್ಷೇತ್ರವೇ ಉಡುಪಿಯ ಕೋಟ ಶ್ರೀ ಅಮೃತೇಶ್ವರಿ ಹಲವು ಮಕ್ಕಳ ತಾಯಿ ದೇವಸ್ಥಾನ. ಸಂತಾನ ಭಾಗ್ಯವಿಲ್ಲದವರಿಗೆ ಸಂತಾನ ಕರುಣಿಸುತ್ತಾಳೆ ಈ ತಾಯಿ. ವೈದ್ಯಕೀಯ ರಂಗವನ್ನೇ ಬೆರಗಾಗಿಸುವ ಶಕ್ತಿಯನ್ನು ಹೊಂದಿದ್ದಾಳೆ ಮತ್ತು ಈ ಈ ಒಂದು ಪ್ರದೇಶಕ್ಕೆ ಆ ಶಕ್ತಿ ಕೂಡ ಇದೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ ದೇವಸ್ಥಾನಗಳ ಬಗ್ಗೆ ಮತ್ತು ಇಲ್ಲಿನ ಶಕ್ತಿಯ ಬಗ್ಗೆ. ಸಬ್ಸ್ಕ್ರೈಬ್ ಮಾಡದೇ ಹಾಗೆ ವಾಚ್ ಮಾಡ್ತಾ ಇದ್ದವರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಅದರ ಮೂಲಕ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ವೀಡಿಯೋಗಳು ಕೂಡ ನಿಮ್ಗೆ ಡೈರೆಕ್ಟಾಗಿ ತಲುಪುತ್ತೆ. ಹಾಗಾಗಿ ನಿಮ್ಮ ನಿರಂತರ ಸಪೋರ್ಟ್ ಇರಲಿ. ಕಂಪ್ಲೀಟ್ ವೀಡಿಯೋವನ್ನು ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡದೆ ಆ ದೇವಿಯ ಕೃಪೆಗೆ ನೀವು ಪಾತ್ರರಾಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ದೇವಸ್ಥಾನದ ಬಗ್ಗೆ ಹಾಗೂ ಇಲ್ಲಿನ ಶಕ್ತಿಯ ಬಗ್ಗೆ ಸಂಪೂರ್ಣ ವಿವರವನ್ನು ನಾನು ಕೊಡ್ತಾ ಹೋಗ್ತೀನಿ. ಕೋಟ ಶ್ರೀ ಅಮೃತೇಶ್ವರಿ ದೇವಸ್ಥಾನ ಕರಾವಳಿಯ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನಲ್ಲಿ ಕಂಡುಬರುವ ಒಂದು ಗ್ರಾಮ. ಇದು ಕರಾವಳಿ ಕರ್ನಾಟಕದ ಶಕ್ತಿಪೀಠಗಳಲ್ಲಿ ಕೂಡ ಒಂದು. ಇಲ್ಲಿ ನೆಲೆ ನಿಂತ ದೇವಿ ಅಮೃತೇಶ್ವರಿ ಕಲಿಯುಗದಲ್ಲೂ ನೋಡಬಹುದಾದ ಪವಾಡ ಮಾಡುವವಳು. ಸಂತಾನ ಪ್ರಾಪ್ತಿಗಾಗಿ ದೇಶದ ನಾನಾ ಭಾಗಗಳಿಂದ ಭಕ್ತರು ಈ ದೇವಾಲಯಕ್ಕೆ ಆಗಮಿಸಿ ಪ್ರಾರ್ಥನೆ ಹರಕೆ ಸಲ್ಲಿಸುವರು. ಈ ದೇವಿಯು ಹಲವು ಮಕ್ಕಳ ತಾಯಿ ಎಂದೇ ಹೆಸರುವಾಸಿಯಾಗಿದ್ದಾಳೆ. ದೇವಾಲಯದ ಸುತ್ತಲೂ ಪ್ರತಿ ವರ್ಷ ತನ್ನಿಂತಾನೇ ಲಿಂಗಗಳು ಹುಟ್ಟಿಕೊಳ್ಳುತ್ತವೆ. ಅಷ್ಟೇ ಅಲ್ಲದೆ ಅಲ್ಲಿ ಹುಟ್ಟುವ ಲಿಂಗಗಳು ದಿನ ಕಳೆದಂತೆ ಬೆಳೆಯುತ್ತಾ ಹೋಗುತ್ತದೆ. ಅಮೃತೇಶ್ವರಿ ದೇವಿಯು ಈ ಲಿಂಗಗಳ ತಾಯಿ ಎಂದು ವಾಡಿಕೆ ಕೂಡ ಇದೆ. ಮಕ್ಕಳಾಗದೇ ಇರುವವರು ಆ ಲಿಂಗಗಳಿಗೆ ತುಪ್ಪ ಹಚ್ಚುವ ಮೂಲಕ ಅಥವಾ ಇನ್ನಿತರ ಅಭಿಷೇಕ ಮಾಡುವ ಮೂಲಕ ಹರಕೆಯನ್ನು ತೀರಿಸುತ್ತಾರೆ. ತನ್ಮೂಲಕ ಜೀವನದ ಎಲ್ಲ ಯಶಸ್ಸುಗಳನ್ನು ಪಡೆಯುವುದಕ್ಕೆ ಸಹಕಾರ ಮತ್ತು ಮಾರ್ಗಗಳನ್ನು ಕಂಡುಕೊಳ್ಳುತ್ತಾರೆ. ಇಲ್ಲಿನ ಲಿಂಗಾಕೃತಿಯ ಕಲ್ಲುಗಳೇ ಇಲ್ಲಿನ ಚಮತ್ಕಾರಿ ಮಕ್ಕಳು. ಅಮೃತೇಶ್ವರಿಯು ಪುಣ್ಯಕೃಪೆಯಿಂದ ಈ ಲಿಂಗಾಕೃತಿ ಅಮೃತೇಶ್ವರಿ ಮಕ್ಕಳೆಂದೇ ಖ್ಯಾತಿ ಗಳಿಸಿದೆ. ಅಮೃತೇಶ್ವರಿಯ ಮಡಿಲಿಗೆ ಸಂತಾನ ಭಾಗ್ಯದ ಮೊರೆಯನ್ನು ಕೇಳಿ ಬಂದ ಭಕ್ತರಿಗೆ ತಾಯಿ ಅಭಯಹಸ್ತ ನೀಡಿದ್ದಾರೆ.
ಈ ಲಿಂಗಾಕೃತಿಯ ಕಲ್ಲುಗಳು ಮಹಿಮಾನ್ವಿತ ಶಕ್ತಿಯನ್ನು ಹೊಂದಿದೆ. ಇವುಗಳನ್ನು ಸ್ಪರ್ಶ ಮಾಡಿದರೆ, ಇವುಗಳಿಗೆ ತೈಲ ಹಚ್ಚಿದರೆ ಚಮತ್ಕಾರ ನಡೆಯುತ್ತದೆ. ಮಕ್ಕಳಿಲ್ಲದವರಿಗೆ ಮಕ್ಕಳಾಗುತ್ತದೆ. ವೈದ್ಯಕೀಯ ಲೋಕಕ್ಕೆ ಸವಾಲಾಗಿದ್ದ ಅದೆಷ್ಟೋ ಪ್ರಕರಣಗಳು ಇಲ್ಲಿ ಬಗೆಹರಿಯುತ್ತದೆ, ಬಗೆಹರಿಯುತ್ತಲೇ ಇರುತ್ತದೆ ಮತ್ತು ಬಗೆಹರಿಯುತ್ತದೆ. ದೂರದಲ್ಲೇ ಇದ್ದು ಈ ಮಕ್ಕಳನ್ನು ಕರುಣಿಸುವಂಥ ತಾಯಿಯನ್ನು ನೆನೆದರೆ ಸಮಸ್ಯೆಗಳು ನಿವಾರಣೆಯಾಗುತ್ತದೆ. ಇಲ್ಲಿನ ಈ ಹಲವು ಮಕ್ಕಳನ್ನು ಸ್ಪರ್ಶ ಮಾಡಿದರೆ ಸಂತಾನ ಭಾಗ್ಯದ ಸಮಸ್ಯೆ ನಿವಾರಣೆಗಳು ನಿವಾರಣೆಯಾಗುತ್ತದೆ. ಮಾನವನ ಊಹೆಗೂ ನಿಲ್ ಮೀರಿದ ಅಚ್ಚರಿ ಕೂಡ ಇಲ್ಲಿ ನಡೆಯು ನಡೆದಿದೆ, ನಡೆಯುತ್ತಲೇ ಇದೆ. ಮಕ್ಕಳ ಆಗದೇ ಇರುವಂಥ ವೈದ್ಯ ದಂಪತಿಗಳು ಕೂಡ ಬಹಳ ದೂರದಿಂದ ಇಲ್ಲಿನ ಮಹಿಮೆಯನ್ನು ಕೇಳಿ ಈ ಕ್ಷೇತ್ರಕ್ಕೆ ದರ್ಶನ ಕೊಟ್ಟು ಇಲ್ಲಿ ಹರಕೆಯನ್ನು ಕೊಟ್ಟು ಹರಕೆಯನ್ನು ಹೊತ್ತು ಹೋಗಿ ಮಕ್ಕಳಾದ ಮೇಲೆ ಬಂದು ಹರಕೆಯನ್ನು ವೈದ್ಯ ದಂಪತಿಗಳು ಕೊಟ್ಟಿದ್ದ ಉದಾಹರಣೆ ಕೂಡ ಉದಾಹರಣೆ ಕೂಡ ಇದೆ. ಇನ್ನು ಜಾತ್ರೆ ಸಂದರ್ಭದಲ್ಲಿ ಮಕ್ಕಳನ್ನು ನೋಡಿ, ಮಕ್ಕಳನ್ನು ಸ್ಪರ್ಶಿಸಿ ಅಚ್ಚರಿ ಅದ್ಭುತವನ್ನು ಕಾಣುತ್ತಿದ್ದಾರೆ. ಮಕ್ಕಳಿಂದ ಫಲವನ್ನು ಕಂಡವರು ಇಂದಿಗೂ ಕೂಡ ಆ ಮಕ್ಕಳನ್ನು ಸ್ಮರಿಸುತ್ತಾರೆ. ಜೀವನೋತ್ಸಾಹವನ್ನು ತಂದುಕೊಟ್ಟಿದ್ದಕ್ಕೆ ಕೃತ ಕೃತಜ್ಞರಾಗುತ್ತಾರೆ. ಮಕ್ಕಳಾದ ಬಳಿಕ ಮೊದಲಿಗೆ ಈ ಕಾರಣಿಕ ಮಕ್ಕಳ ದರ್ಶನವನ್ನು ಪಡೆಯುತ್ತಾರೆ. ಮಕ್ಕಳಾಗುವುದಿಲ್ಲ ಎಂದು ವರದಿ ನೀಡಿದ್ದ ವೈದ್ಯರಿಗೂ ಈ ಲಿಂಗಾಕೃತಿಯ ಮಕ್ಕಳ ಪ್ರಭಾವಕ್ಕೊಳಗಾಗಿ ಚಕಿತಗೊಳ್ಳುತ್ತಾರೆ. ತನ್ನ ಕಾರಣಿಕ ಶಕ್ತಿಯಿಂದಲೇ ಇಲ್ಲಿನ ಈ ಹಲವು ಮಕ್ಕಳು ಖ್ಯಾತಿಯನ್ನು ಪಡೆದಿದ್ದಾರೆ. ಇನ್ನು ಈ ಮಕ್ಕಳ ಕಾರಣಿಕಕ್ಕೆ ಒಳಗಾಗಿ ಸಂತಾನ ಭಾಗ್ಯ ಪಡೆದವರು ತಮ್ಮ ಮಕ್ಕಳನ್ನು ಈ ಕ್ಷೇತ್ರಕ್ಕೆ ಕರೆತಂದು ತುಲಾಭಾರ ಸೇವೆಯನ್ನು ಕೂಡ ಒಪ್ಪಿಸುತ್ತಾರೆ. ಅದರಲ್ಲೂ ಜಾತ್ರೆಯ ಸಂದರ್ಭದಲ್ಲಿ ಈ ದೇವಸ್ಥಾನದ ಸಂಪೂರ್ಣ ಮಕ್ಕಳಿಂದಲೇ ತುಂಬಿ ಹೋಗುವುದು ಕ್ಷೇತ್ರದ ಕಾರಣಿಕ ಶಕ್ತಿಗೆ ಹಿಡಿದ ಕೈಗನ್ನಡಿಯಾಗಿದೆ. ಹರಕೆಯನ್ನು ಹೊತ್ತವರು ಹಾಗೆ ಯಾರೂ ಮರೆತು ಬಿಡುವುದಿಲ್ಲ. ಹರಕೆಯನ್ನು ಹೊತ್ತು ಅದರಿಂದ ಫಲ ಕಂಡುಕೊಂಡ ತಕ್ಷಣ ಮೊದಲು ಬರುವುದೇ ದೇವಿ ದರ್ಶನಕ್ಕಾಗಿ. ಕಂಕಣ ಭಾಗ್ಯವಿಲ್ಲದವರು, ಸಂತಾನ ಭಾಗ್ಯವಿಲ್ಲದವರು, ಆರೋಗ್ಯ ಭಾಗ್ಯ ಇಲ್ಲದವರು, ಉದ್ಯೋಗಕ್ಕಾಗಿ ಹುಡುಕಾಟದಲ್ಲಿರುವವರು, ವಿದ್ಯೆಗಾಗಿ ವಿದ್ಯೆ ವಿದ್ಯೆಗಾಗಿ ಹುಡು ಒಂದು ಒಳ್ಳೆಯದಾಗಲಿ ಅನ್ನೋಂಥ ಒಂದು ಆ ಮಹತ್ವಾಕಾಂಕ್ಷೆ ಇರುವವರು, ಜೀವನದ ಯಶಸ್ಸಿಗಾಗಿ ಹಂಬಲಿಸ್ತಾ ಇರುವವರು, ಮತ್ತು ಚರ್ಮ ಕಾಯಿಲೆಗಳಿಂದ ತುಂಬ ವರ್ಷಗಳಿಂದ ಬಳಲ್ತಾ ಇರುವವರು ಕೂಡ ಇದಕ್ಕೆಲ್ಲ ಪರಿಹಾರ ಈ ದೇವಸ್ಥಾನದ ಪರಿಹಾರ ಸಿಗುತ್ತೆ. ಇಲ್ಲಿ ಎಣ್ಣೆಯನ್ನು ಹಚ್ಚಿ ಹುರುಳಿಯನ್ನು ಹಾಕಿ ಪೂಜೆಯನ್ನು ಮಾಡಿ ಕೃತಾರ್ಥರಾಗುತ್ತಾರೆ ಕೂಡ. ಈ ಲಿಂಗಗಳು ಹೇಗೆ ಹುಟ್ಟುತ್ತವೆ, ಎಲ್ಲಿಂದ ಬರುತ್ತವೆ, ಹೇಗೆ ಎನ್ನುವುದರ ಬಗ್ಗೆ ಮತ್ತು ಅದನ್ನು ಅಲ್ಲಿನ ಅರ್ಚಕರೇ ಹೇಳುವ ಹಾಗೆ ಅದನ್ನು ಕೌಂಟ್ ಮಾಡೋದು, ಲೆಕ್ಕ ಮಾಡೋದಕ್ಕೆ ಆಗುವುದೇ ಇಲ್ಲ. ಎಷ್ಟೋ ಹುಟ್ಟಿಕೊಳ್ಳುತ್ತದೆ, ಹೇಗೋ ಬೆಳೆಯುತ್ತದೆ, ಎಲ್ಲಿಂದಲೂ ಬರುತ್ತೆ, ಹೇಗೆ ಹುಟ್ಟಿಕೊಳ್ಳುತ್ತದೆ, ಹೇಗೇಗೋ ಆಗ್ತಾ ಇರುತ್ತೆ. ದೇವಸ್ಥಾನ ಸುತ್ತಲೂ ಹುಟ್ಟುತ್ತಲೇ ಇರುತ್ತವೆ. ಪ್ರತಿಯೊಂದು ಲಿಂಗಗಳು ಕೂಡ ದೇವಸ್ಥಾನ ಅಮೃತೇಶ್ವರ ದೇವಸ್ಥಾನ ಸುತ್ತಲೂ ಕೂಡ ಹುಟ್ಟುತ್ತಲೇ ಇರುತ್ತದೆ.
ಎಲ್ಲ ರಾಜ್ಯದಿಂದ ಇಲ್ಲಿಗೆ ಭಕ್ತರು ಬರುತ್ತಾರೆ. ಅಲ್ಲಿಯ ಊರಿನವರು ಮಾತ್ರವೇ ಅಲ್ಲ, ಎಷ್ಟೋ ರಾಜ್ಯಗಳಿಂದ ಭಕ್ತರು ಬರುತ್ತಾರೆ. ವಿದೇಶಗಳಿಂದಲೂ ಕೂಡ ಈ ತಾಯಿಯ ಮಹಿಮೆಯನ್ನು ಕೇಳಿದವರು ಅವರ ಮನದ ಇಷ್ಟಾರ್ಥವನ್ನು ಪೂರೈಸಿಕೊಳ್ಳುವುದಕ್ಕೆ ವಿದೇಶಗಳಿಂದಲೂ ಕೂಡ ಇಲ್ಲಿಗೆ ಜನರುಗಳು ಜನರು ಬರುತ್ತಾರೆ. ಅದಲ್ಲದೆ ಇದೊಂದು ಅದ್ಭುತ ಪ್ರವಾಸಿ ತಾಣವೂ ಕೂಡ ಹೌದು. ಇಲ್ಲಿ ಯಕ್ಷಗಾನ ಅಂದರೆ ಬೆಳಕಿನ ಸೇವೆ. ಬೆಳಕಿನ ಸೇವೆ ವಿಶೇಷವಾದಂಥ ಮತ್ತು ಪ್ರೀತಿಯ ಪಾತ್ರವಾದಂಥ ಸೇವೆ ಅಮೃತೇಶ್ವರಿ ತಾಯಿಗೆ. ಹೆಚ್ಚಿನ ಜನರು ಸಂತಾನ ಭಾಗ್ಯಕ್ಕಾಗಿ ಬೆಳಕಿನ ಸೇವೆಯ ಹರಕೆಯನ್ನು ಇಲ್ಲಿ ಕೊಡುತ್ತಾರೆ. ಅದರ ಮೂಲ ಉದ್ದೇಶವೇ ಸಂತಾನ ಪ್ರಾಪ್ತಿಗಾಗಿರುತ್ತದೆ. ನವೆಂಬರ್ ನಂತರದ ಕಾಲದಲ್ಲಿ ಈ ಬೆಳಕಿನ ಸೇವೆ ಆರಂಭ ಆರಂಭವಾಗುತ್ತದೆ. ನವರಾತ್ರಿಯ ಸಮಯದಲ್ಲಿ ವಿಶೇಷವಾದ ಪೂಜೆಗಳು ನಡೆಯುತ್ತದೆ. ಒಂಬತ್ತು ದಿನಗಳು ಕೂಡ ವಿಶೇಷವಾದ ಪೂಜೆಯನ್ನು ನೆರವೇರುತ್ತೆ. ಬೇಕಾದಷ್ಟು ಭಕ್ತಾದಿಗಳು ಬೇರೆ ಬೇರೆ ಕಡೆಗಳಿಂದ ಇಲ್ಲಿ ಬಂದು ಅವರ ಮನಸ್ಸಿನ ಇಚ್ಛೆಯನ್ನು ಪೂರೈಸಿಕೊಂಡು ಹೋಗುತ್ತಾರೆ. ರಾಮಾಯಣದ ಕಾಲಕ್ಕೂ ನಂಟಿರುವ ಹಾಗೂ ಕಾರಣಿಕವಾದಂಥ ಒಂದು ಪ್ರದೇಶ ಇದಾಗಿದೆ. ಕೋಟ ಅಮೃತೇಶ್ವರಿ ದೇವಿ ಮಕ್ಕಳನ್ನು ಕರುಣಿಸುವ ತಾಯಿ ಮಾತ್ರ ಅಲ್ಲ, ಚರ್ಮದ ಕಾಯಿಲೆ ಇರುವವರು ತಾಯಿಗೆ ನಲವತ್ತೆಂಟು ದಿನಗಳ ಹರಕೆ. ಸರಿಯಾಗಿ ಕೇಳಿಸಿಕೊಳ್ಳಿ, ಕೋಟದ ಅಮೃತೇಶ್ವರಿ ಮಕ್ಕಳನ್ನು ಕರುಣಿಸುವ ತಾಯಿ ಮಾತ್ರ ಅಲ್ಲವೇ ಅಲ್ಲ, ಚರ್ಮದ ಕಾಯಿಲೆಗಳು ತುಂಬ ವರ್ಷಗಳಿಂದ ಚರ್ಮ ವ್ಯಾಧಿಗೆ ಸಂಬಂಧಪಟ್ಟವರು, ಗುಣಮುಖವಾಗದೇ ಇರುವವರು ಈ ತಾಯಿಗೆ ನಲವತ್ತೆಂಟು ದಿನಗಳ ಹರಕೆ ಹೊತ್ತು ದೇವಿಗೆ ಎಣ್ಣೆ ಮತ್ತು ಹುರುಳಿಯಿಂದ ಪೂಜೆಯನ್ನು ಮಾಡಿಸಿದರೆ ಎಂತಹ ಚರ್ಮಕ್ಕೆ ಸಂಬಂಧಪಟ್ಟ ವ್ಯಾಧಿ ಇದ್ದರೂ ಕೂಡ ಆ ಕಾಯಿಲೆ ಗುಣವಾದದ್ದು ಇತಿಹಾಸವೇ ಸರಿ ಈ ದೇವಸ್ಥಾನದಲ್ಲಿ. ಇಷ್ಟು ಮಾತ್ರ ಅಲ್ಲ, ಮದುವೆಯಾಗದ ಯುವಕ ಯುವತಿಯರು ತುಲಾಭಾರ ಸೇವೆ ಹಾಗೂ ಹೂವಿನ ಪೂಜೆಗಳ ಮೂಲಕ ಮದುವೆಯ ಭಾಗ್ಯವನ್ನು ಪಡೆದುಕೊಂಡವರಿದ್ದಾರೆ ಮತ್ತು ಜೀವನದಲ್ಲಿ ಸುಖವಾಗಿ ಬದುಕಿದ್ದು ಬದುಕಿದವರು ಕೂಡ ಇದ್ದಾರೆ. ಒಟ್ಟಿನಲ್ಲಿ ಎಸ್ ಅಮೃತೇಶ್ವರಿಯು ಮಕ್ಕಳನ್ನು ಕರುಣಿಸುವ ಮಹಾತಾಯಿ ಎಂಬ ಬಿರುದನ್ನು ಪಡೆದಿದ್ದಾಳೆ. ಭಕ್ತ ಜನರಿಂದ ಹಲವು ಮಕ್ಕಳ ತಾಯಿ ಎಂದು ಕರೆಸಿಕೊಂಡಿದ್ದಾಳೆ. ಈಕೆ ಅನುಗ್ರಹದಿಂದ ಅದೆಷ್ಟು ಮಂದಿ ಒಳಿತನ್ನು ಕಂಡಿರುವುದು ಮಾತ್ರ ಸುಳ್ಳಲ್ಲ. ಹಾಗಾಗಿ ದಿನ ಬೆಳಗಾದರೆ ನೂರಾರು ಸಾವಿರಾರು ಜನರು ಈ ದೇವಸ್ಥಾನಕ್ಕೆ ಭೇಟಿ ಕೊಡುತ್ತಾರೆ. ಯಾಕೆಂದರೆ ಈ ಕ್ಷೇತ್ರದ ಮಹಿಮೆನೇ ಮಹಿಮೆ ಇರುವಂಥದ್ದೇ ಹಾಗೆ. ಹಾಗಾಗಿ ತುಂಬ ಜನ ನಾನು ಆಗಲೇ ಹೇಳಿದಾಗೆ ಜೀವನದಲ್ಲಿ ಕಷ್ಟಗಳನ್ನು ಅನುಭವಿಸಿದವರು, ಸಂತಾನ ಭಾಗ್ಯ ಬೇಕಾದವರು ಇರ್ಬೋದು, ಕಂಕಣ ಭಾಗ್ಯದವರು ಇರ್ಬೋದು, ಆರೋಗ್ಯ ಭಾಗ್ಯ ಸಮಸ್ಯೆ ಇರ್ಬೋದು, ಜೀವನದಲ್ಲಿ ಏನಾದರೂ ಸಾಧಿಸಬೇಕಂತ ಹಂಬಲ ಇರುವವರು ಎಷ್ಟೋ ಜನ ಈ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಡುತ್ತಲೇ ಇರುತ್ತಾರೆ. ಅದ್ಭುತ ಕಾರಣಿಕ ಪ್ಲೇಸ್. ಅದಕ್ಕೆ ಹೇಳೋದು ಈ ಮ ದೇವಿ ಹೆಸರು ಇರೋದೇ ಹಾಗೆ, ಹಲವು ಮಕ್ಕಳ ತಾಯಿ ಅಮೃತೇಶ್ವರಿ. ಬೇಕು ಯಾಕಂದರೆ ಈ ಮಕ್ ಅಲ್ಲಿರುವಂಥ ಎಲ್ಲ ಉದ್ಭವ ಆ ಲಿಂಗಗಳು ಕೂಡ ತಾಯಿಗೆ ಮಕ್ಕಳಂತ ಹೇಳಿಯೇ ಕರೆಯುತ್ತಾರೆ ಹೊರತು ತಾಯಿ ಆ ಆ ಅಲ್ಲಿ ಉದ್ಭವ ಲಿಂಗಗಳಿಗೆಲ್ಲ ತಾಯಿ ಎಂದು ಕರೆಸಿಕೊಂಡಿದ್ದಾಳೆ.
ಈ ಒಂದು ವಿಡಿಯೋವನ್ನು ಕೇಳಿದ ಮೇಲೆ ನಿಮ್ಮಲ್ಲೇ ಇಟ್ಟುಕೊಳ್ಳದೆ ತುಂಬ ಜನ ಜೀವನದಲ್ಲಿ ನೊಂದು ಕಾಯ್ತಾ ಇರ್ತಾರೆ, ಇವತ್ತೆಲ್ಲ ನಾಳೆ ಒಂದು ಒಳ್ಳೆ ದಿನಗಳು ಬರಬಹುದು ಅನ್ನೋ ಕಾರಣಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಅಂಥವರಿಗೆ ತುಂಬ ಹೆಲ್ಪ್ ಆಗ್ಬೋದು. ಸೊ ಹಾಗಾಗಿ ಈ ಒಂದು ವಿಡಿಯೋವನ್ನು ಕೇಳಿಸ್ಕೊಂಡ್ಮೇಲೆ ಆ ದೇವಿಯ ಕೃಪೆಗೆ ನೀವು ಕೂಡ ಪಾತ್ರರಾಗಿ, ಜೊತೆಗೆ ಈ ವಿಡಿಯೋವನ್ನು ಆದಷ್ಟು ಜನರಿಗೆ ತಲುಪುವ ಹಾಗೆ ಶೇರ್ ಮಾಡಿ. ಆ ಮೂಲಕ ಬಹಳ ಜನ ಸಂತಾನವಿಲ್ಲದೆ, ಮದುವೆ ಇಲ್ಲದೆ ನೊಂದವರಿಗೆ, ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಅನ್ನೋಂಥ ಹುಮ್ಮಸ್ಸಿರುವವರಿಗೆ ಒಂದು ಸಾಂತ್ವನ ಸಿಗತ್ತೆ, ಮತ್ತು ಅವರ ಬದುಕಿಗೆ ಬೆಳಕು ಸಿಗತ್ತೆ ಅಂತ ಹೇಳ್ತಾ, ನಿಮ್ಮ ಈ ನಿರಂತರ ಸಪೋರ್ಟ್ ನಮ್ಮ ಚಾನಲ್ಗೆ ಹೀಗೆ ಇರಲಿ. ನಾನು ಆಗಲೇ ಹೇಳಿದಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ, ಎಲ್ಲ ಆಡಿಯೋ ಮತ್ತು ವೀಡಿಯೋಗಳು ಕೂಡ ಮತ್ತೆ ಹೊಸದಾಗಿ ಮತ್ತೆ ಬರುವ ಎಲ್ಲವೂ ಕೂಡ ನಿಮಗೆ ಸಿಗತ್ತೆ ಅಂತ ಹೇಳ್ತಾ ನಿರಂತರ ಸಪೋರ್ಟ್ ಹೀಗೆ ಇರಲಿ. Thank you so much ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿದ್ದಕ್ಕೆ ಧನ್ಯವಾದಗಳು.